ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಏನಾಗ್ತದೆ, ಏನಾಗಬಹುದು? ತಾಂಡವ್ಗೆ ವಿಷಯ ಇನ್ನೂ ಕೂಡ ಮುಟ್ಟಿಲ್ಲ. ಆ ಕಡೆ ಶ್ರೇಷ್ಠ ತಾಂಡವ್ ಮದುವೆ ಸತ್ಯನ ಮಗಳ ಸತ್ಯನ ರಿವೀಲ್ ಮಾಡ್ತಿದ್ದಾಳೆ. ಸಿಗೋ ಟ್ವಿಸ್ಟ್ ಏನಾಗಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಗಳಿಗೆ ಇಲ್ಲಿ ಪ್ರಜ್ಞೆ ಬರ್ತಿದ್ದಾಗೆ ನೆಮ್ಮದಿ ಆಗತ್ತೆ, ಆದರೆ ಕುಸುಮ ಅವ್ರಿಗೆ ಆಗತ್ತಾ ಆಗತ್ತಾ? ಯಾವಾಗ ಇಲ್ಲಿ ಮಕ್ಕಳ ಬಗ್ಗೆ ಕೂಡ ತಾಂಡವ್ ಕೇರ್ ಮಾಡ್ತಿಲ್ಲ ಅಂತ ಗೊತ್ತಾಯ್ತು, ಕುಸ್ತು ಹೋಗ್ತಾರೆ. ಯಾರಿಗೂ ಕೂಡ ಅವನಿಗೆ ಕಾಲ್ ಮಾಡಬಾರ್ದು ಅಂತ ಕಂಡೀಷನ್ ಆಗ್ತಾರೆ. ಇನ್ನು ಮುಂದೆ ಅವನು ಬರೋದು ಬೇಕಾಗಿಲ್ಲ, ನಮ್ಮ ಮಕ್ಕಳನ್ನ ನಾವೇ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಅದೇ ನೋವು ಬೇಜಾರಲ್ಲಿ ಕುತ್ಕೊಂಡಿದ್ದಾರೆ. ಈ ಕಡೆ ಊಟ ಬೇಡ ಅಂತ ಕೂಡ ಕುತ್ಕೊಂಡಿದ್ದಾರೆ. ಈ ಕಡೆ ಭಾಗ್ಯ ಬಂದು ಅತ್ತೆ ಊಟ ಮಾಡಿ ಅಂದಾಗ ನಾನು ಹೇಳ್ದೆ ಅಲ್ವಾ ನನ್ಗೆ ಊಟ ಬೇಡ, ಹೊಟ್ಟೆ ಹಸುವಾಗ್ತಿಲ್ಲ ಅಂತ ಅಂದಾಗ, ಇಲ್ಲ ಅತ್ತೆ ದಯವಿಟ್ಟು ಊಟ ಮಾಡಿ, ಸ್ವಲ್ಪ ಊಟ ಮಾಡಿ ಅಂದಾಗ, ಇಲ್ಲ ಭಾಗ್ಯ ನನ್ಗೆ ಹಸುವಾಗ್ತಿಲ್ಲ, ನನ್ಗೆ ಊಟ ಬೇಡ, ನೀವೆಲ್ಲ ಕೂಡ ಊಟ ಮಾಡ್ಕೊಳ್ಳಿ ಅಂತಾರೆ. ಇಲ್ಲ ಅತ್ತೆ ನೀವು ಊಟ ಮಾಡಿಲ್ಲ ಅಂದರೆ ಯಾರೂ ಕೂಡ ಊಟ ಮಾಡಲ್ಲ ಅಂದರೆ ಯಾರೂ ಅಂದರೆ ಏನು ಅಂತದಾಗೆ ಪೂಜಾ, ಗುಂಡಣ್ಣ, ಸುನಂದ ಎಲ್ಲರೂ ಕೂಡ ಬರ್ತಾರೆ. ಇನ್ನು ನಾನು ಊಟ ಮಾಡಿಲ್ಲ ಅಂದರೆ ಇವ್ರು ಯಾರು ಊಟ ಮಾಡಲ್ವಾ? ಏನ್ರಿ ಸುನಂದವ್ರೆ ಏನಿದು ನಾಟಕ, ನಾನು ಊಟ ಮಾಡಲ್ಲ ಅಂದರೆ ನೀವು ಊಟ ಮಾಡಲ್ವಾ ಅಂತಿದ್ದಾಗೆ ನೋಡಿ ಬಿಗ್ತಿಯಮ್ಮ, ನಾನು ಸುಳ್ಳು ಹೇಳಲ್ಲ, ನಾನು ಯಾವುದೇ ಕಾರಣಕ್ಕೂ ಯಾವತ್ತೂ ಇನ್ನೊಬ್ರಿಗೋಸ್ಕರ ಹಸ್ಕೊಂಡಿರೋದಿಲ್ಲ. ಇನ್ನೊಬ್ರು ಹಸ್ಕೊಂಡಿದ್ದಾರೆ ಅಂತ ನಾನು ಊಟ ಮಾಡದೆ ಯಾಕಿರಲಿ, ಆದರೆ ಇವತ್ತು ನನಗೆ ದೇವ್ರಾಣೆ ನನಗೆ ಊಟ ಸೇರ್ತಿಲ್ಲ ಬಿಗ್ತಿಯಮ್ಮ, ದಯವಿಟ್ಟು ಊಟ ಮಾಡಿ ಅಂತ ಕೇಳ್ತಾರೆ. ಆಡ್ತಿರೋ ನಾಟಕ ನಿಮ್ಮದು ಅಂತಾರೆ. ನಂತರ ಈ ಕಡೆ ಭಾಗ್ಯ, ಅತ್ತೆ ಪ್ಲೀಸ್ ಅತ್ತೆ, ಎರಡು ಎರಡು ತುತ್ತು ಶಾಸ್ತ್ರಿಗೋಸ್ಕರ ಊಟ ಮಾಡಿಬಿಡಿ ಅಂದಾಗ ಗುಂಡಣ್ಣ ಕೂಡ ಅಜ್ಜಿ ಪ್ಲೀಸ್ ಅಜ್ಜಿ ಊಟ ಮಾಡು ಅಜ್ಜಿ ಅಂತ ಫೋರ್ಸ್ ಮಾಡ್ತಾನೆ. ಸರಿ ಆಯಿತು ಅಂತ ಹೇಳಿ ಭಾಗ್ಯನೇ ತುತ್ತು ಮಾಡಿ ತಿನ್ನಿಸ್ತಾಳೆ. ನಂತರ ನೀನು ಕೂಡ ಹಸ್ಕೊಂಡಿದ್ಯಾ, ತಗೋ ನೀನು ಕೂಡ ಊಟ ಮಾಡು ಅಂತ ಹೇಳಿ ಕುಸುಮವರು ಭಾಗ್ಯಗೂ ಕೂಡ ತಿನ್ನಿಸ್ತಾರೆ. ಗುಂಡಣ್ಣ ನನಗೆ ಅಂದಾಗ ಗುಂಡಣ್ಣಗೂ ಕೂಡ ಇಬ್ಬರು ಕೂಡ ಕೈ ತುತ್ತು ಹಾಕ್ತಾರೆ. ಆ ಒಂದು ಸೀನ್ನ ನೋಡಿ ಪೂಜಾ ಹಾಗೆ ಸುನಂದ್ ಅವ್ರ ಮನಸ್ಸು ತುಂಬಿ ಬರ್ತಿದೆ, ಕಣ್ಣುಗಳು ತುಂಬಿ ಬರ್ತದೆ. ಈಗ ನಾನು ಊಟ ಮಾಡಿದೆ ಅಲ್ವಾ ಸುನಂದವರೇ, ಹೋಗಿ ನೀವು ಊಟ ಮಾಡಿ ಅಂದಾಗ ಇಬ್ಬರು ಕೂಡ ಊಟ ಮಾಡೋಕ್ಕೆ ಹೋಗ್ತಾರೆ. ನಂತರ ಈ ಕಡೆ ಕಾವ್ಯನ ರಘು ಪ್ರಶ್ನೆ ಮಾಡ್ತಿದ್ದಾರೆ. ಕಾವ್ಯ ಅವರೇ ನಿಜ ಹೇಳಿ, ನಿಮ್ಮನ್ನ ಯಾರು ಕೂಡ ಹಾಕಿದ್ರು? ನೀವು ಏನೋ ಹೇಳೋಕೆ ಬಂದ್ರಿ, ಆದರೆ ನಿಲ್ಲಿಸ್ಬಿಟ್ರಿ. ಅವತ್ತು ಕೂಡ ತರುಣ್ ಒಳ್ಳೆಯವನಲ್ಲ, ಕಾರಣ ಏನು ಅಂತ ಕೇಳಬೇಡಿ, ಆದರೆ ಯಾವುದೇ ಕಾರಣಕ್ಕೂ ತರುಣ್ ಜೊತೆ ಮದುವೆ ಆಗಬಾರ್ದು ಅಂದ್ರಿ. ಆದರೆ ಇವತ್ತು ನಿಮ್ಮ ಕಣ್ಮುಂದೆನೇ ಎಲ್ಲ ಆಗ್ತದೆ, ಆದರೆ ನೀವು ಮೌನವಾಗಿದ್ದೀರಾ. ಯಾರನ್ನ ನಿಮ್ಮನ್ನ ಕೂಡ ಹಾಕಿದ್ದು ಹೇಳಿ ಅಂತಿದ್ರೆ, ಇಲ್ಲ ನನ್ನ ಯಾರೂ ಕೂಡ ಕೂಡ ಹಾಕಿಲ್ಲ, ನಾನೇ ಏನೋ ತೊಗೊಳಕ್ಕೆ ಹೋಗಿದ್ದೆ, ಗೊತ್ತಿಲ್ಲದೆ ಆ ರೀತಿ ಯಾರೋ ಕೂಡ ಹಾಕ್ಬಿಟ್ರು ಅಂತ ಹೇಳ್ತಿದ್ದಾರೆ ಕಾವ್ಯ. ಎಲ್ಲ ನೀವು ಸುಳ್ಳು ಹೇಳ್ತಿದ್ರ, ನಿಜ ಹೇಳಿ ಯಾಕೆ ಈ ರೀತಿ ಸುಳ್ಳು ಹೇಳ್ತಿದ್ರ ಅಂತ ಕೇಳ್ತಿದ್ದಾಗೆ, ನಿಜ ಹೇಳಬೇಕು ಅಂದ್ರೆ ತಾಂಡವ್ ತರುಣ್ ಮನೆಯವ್ರು ಕಾಲ್ ಮಾಡಿದ್ರು, ಅವ್ರ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅದಕ್ಕೋಸ್ಕರ ಅಂತದಾಗೆ ಏನು ಹೇಳ್ತಿದ್ರ, ತರುಣ್ ಮಗಳಿಗೆ ಆಕ್ಸಿಡೆಂಟ್ ಹಾಗಿದ್ರೆ ತರುಣ್ಗೆ ಮದುವೆ ಆಗಿದೆಯಾ, ಸಂಸಾರ ಇದೆಯಾ ಅಂತ ರಘು ಶಾಕ್ ಆಗ್ತಿದ್ದಾರೆ. ಇದನ್ನ ಕೇಳಿಸ್ಕೊಂಡೇ ಬಿಡ್ತಾರೆ ಶ್ರೀವರ್ ಅವರು. ಏನು ಶ್ರೇಷ್ಠ ಮದುವೆ ಆಗ್ತಿರೋ ಆ ತರುಣ್ಗೆ ಮಗಳಿದ್ದಾಳ, ಮದುವೆ ಆಗಿದೆಯಾ, ಅವಳೇ ಹೋಗಿ ನೇರವಾಗಿ ಕೇಳ್ತೀನಿ ಅಂತ ಹೇಳಿ ಫೈನಲಿ ಅವಳ ಹತ್ರನೇ ಹೋಗಿ ನೇರವಾಗಿ ಕೇಳೋಕೆ ಹೊರಟೇ ಬಿಡ್ತಾರೆ. ಈ ಕಡೆ ಸುನಂದ ಹಾಗೆ ಪೂಜಾ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ನೋಡು ಪೂಜಾ, ಅವ್ನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಮೊದಲು ಎಲ್ಲ ಕೂಡ ತಿಳ್ಕೊಂಡ್ ಬಾ ಅಂತ ಹೇಳ್ತಿದ್ದಾರೆ. ಖಂಡಿತ ಅಮ್ಮ, ನಾಳೆಯಿಂದನೇ ಕೆಲಸ ಶುರು ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ ಪೂಜಾ. ನಂತರ ಈ ಕಡೆ ಶ್ರೇಷ್ಠ ಬಳಿ ಬಂದು ಶ್ರೀವರ್ ಅವರು, ಏನು ಶ್ರೇಷ್ಠ, ನೀನು ಫೋರ್ಸ್ಫುಲಿ ನಾನು ಅವನ್ನೇ ಮದುವೆ ಆಗಬೇಕು ಅಂತ ಹಠ ಇಟ್ಕೊಂಡು ಮದುವೆ ಆಗೋಕೆ ಹೊರಟಿದ್ಯಲ್ಲ, ಅವನಿಗೆ ಆಲ್ರೆಡಿ ಮಗಳಿದ್ದಾಳ, ಮದುವೆ ಆಗಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಅಮ್ಮ ಅಂತೂ ಏನು ಹೇಳ್ತಿದ್ರ ನೀವು, ಅವನಿಗೆ ಮದುವೆ ಆಗಿ ಮಗಳಿದ್ದಾಳ ಅಂತ ಹೇಳ್ತಿದ್ರೆ ಈ ಕಡೆ ಕಾವ್ಯ, ಹೇಳ್ಬಿಡು ಶ್ರೇಷ್ಠ, ತರುಣ್ ಸರ್ಗೆ ಮಗಳಿದ್ದಾಳೆ ಅನ್ನೋ ವಿಶ್ವನ ಏನು ಮುಚ್ಚಿಡೋದ್ರಲ್ಲಿ ಅರ್ಥ ಇಲ್ಲ ಅಂತಂದ್ರೆ ಈ ಕಡೆ ಶ್ರೇಷ್ಠ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಹೌದು, ಅದಕ್ಕೆ ಅವತ್ತು ನಾವವತ್ತು ಹೋಟೆಲ್ಗೆ ಹೋಗಿದ್ವಿ ಅಲ್ವಾ, ಯಾರ್ದೋ ಜೊತೆ ಫೋನಲ್ಲಿ ಫೀಸ್ ಅದು ಇದು ಅಂತ ಮಾತಾಡ್ತಿದ್ದ. ನಾವು ಕೇಳೋದಕ್ಕೆ ಅವ್ನು ಏನು ಹೇಳ್ದ ಗೊತ್ತಾ, ನೆನಪಿದ್ಯಾ ನಿಮಗೆ? ಅದು ನಮ್ಮ ಕೆಲಸದವರು ಮಗಳಿಗೆ ಫೀಸ್ ಕಟ್ಟೋಕೆ ಅಂತ ಹೇಳ್ದ. ಹಾಗಿದ್ರೆ ಅವತ್ತು ಅವನ ಮಗಳ ಬಗ್ಗೆನೇ ಮಾತಾಡಿದ್ದಾರೆ ಅಂತ ಹೇಳ್ತಿದ್ರೆ ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡಿ. ಹೌದು ನಿಜ, ತರುಣ್ಗೆ ಮಗಳಿದ್ದಾಳೆ, ಅವಳು 10ನೇ ಕ್ಲಾಸ್ ಓದ್ತಿದ್ದಾಳೆ, ಅವಳಿಗೆ 16 ವರ್ಷ ಅಂತಂದ್ರೆ ಏನು, ತರುಣ್ಗೆ ಮಗಳಿದ್ದು 16 ವರ್ಷನ ಅಂದರೆ ಅವ್ನಿಗೆ ಆಲ್ರೆಡಿ ಮದುವೆ ಆಗಿ 17-18 ವರ್ಷ ಆಗಿದೆಯಾ, ಅವ್ನಿಗೆ ಮದುವೆ ಆಗಿದೆಯಾ, ಮದುವೆ ಆಗಿರೋದು ಮಗಳಿರೋಳನ್ನ ಮದುವೆ ಆಗೋಕೆ ಹೊರಟಿದ್ಯಾ ನೀನು ಅಂತದಾಗೆ ನನಗೆ ಅವತ್ತೇ ಅನುಮಾನ ಆಯಿತು. ಅವ್ರು ನೋಡಿದ್ರೆ ಇರಿಟೇಟ್ ಆಗ್ತಿತ್ತು, ಬೆಂಕಿ ಬೀರ್ದಾಗ ಆಗ್ತಿತ್ತು ಅಂತ ತಂದೆ ಕೂಡ ಹೇಳ್ತಿದ್ದಾರೆ. ಅಪ್ಪ ದಯವಿಟ್ಟು ಪೂರ್ತಿಯಾಗಿ ಕೇಳಿಸ್ಕೊಂಡು ಮಾತಾಡಿ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂದಾಗ ಏನು ತಾಳ್ಮೆಯಿಂದ ಇರೋದು, ಅವ್ರು ನೋಡಿದ್ರೆ ಅಸಹ್ಯ ಆಗಿ ಮೈಯೆಲ್ಲ ಉರ್ದೋಗುತ್ತೆ ಅಂತಂದ್ರೆ. ಹೌದು, ಈ ಒಂದು ವಿಷಯ ನನಗೂ ಕೂಡ ಗೊತ್ತಾದಾಗ ತುಂಬಾನೇ ಶಾಕ್ ಆಯಿತು. ನಾನು ಕೂಡ ಕೇಳಿದೆ, ಏನು ನನಗೆ ಮದುವೆ ಆಗ್ಬಿಟ್ಟು ಮಗಳಿದ್ಕೊಂಡು ಮೋಸ ಮಾಡ್ತಿದ್ಯಾ ಲವ್ ಮಾಡಿ ಅಂತ. ಆದರೆ ಆಮೇಲೆ ನನಗೆ ಸತ್ಯ ಗೊತ್ತಾಗಿದ್ದು ಅವಳು ಅವನ ಸ್ವಂತ ಮಗಳಲ್ಲ ಅಂತ. ಅಂತದಾಗೆ ಸ್ವಂತ ಮಗಳಲ್ಲ ಅಂದರೆ ಮದುವೆ ಆಗದೆ ಮಗು ಬಂದ್ಬಿಡ್ತಾ, ಬೀದಿಗೆ ಎತ್ಕೊಂಡ್ಬಿಟ್ನಾ ಅನಾಥಾಶ್ರಮದಲ್ಲಿ ತನ್ನ ಅಂತ ಕೇಳ್ತಿದ್ದಾರೆ. ಏನಿಲ್ಲ, ಅದು ಅವ್ರ ಅಣ್ಣನ ಮಗಳು. ಅವ್ರ ಅಣ್ಣ ಮತ್ತು ಅತ್ತಿಗೆಗೆ ಆಕ್ಸಿಡೆಂಟ್ ಆಗಿ ಅವ್ರು ತೀರ್ ಹೋದ್ರು. ಅವ್ರ ಮಗಳನ್ನೇ ತನ್ನ ಮಗಳಾಗಿ ಬೆಳೆಸ್ತಿದ್ದಾರೆ. ಆ ಮಗುಗಾಗೆ 2 ವರ್ಷ, ಈಗಲೂ ಕೂಡ ಆ ಮಗು ತಾಂಡವ್ನೇ ತನ್ನ ತಂದೆ ಅಂತ ಅನ್ಕೊಂಡು ಅಪ್ಪ ಅಂತಾನೆ ಕರಿಯತ್ತ ಅಂತ ಹೇಳ್ತಿದ್ರೆ ಕಾವ್ಯ, ಏನು ಮಾತಾಡ್ತಿದ್ಯಾ ನೀನು, ಮಗಳ ಬಗ್ಗೆ ಕೂಡ ಈ ರೀತಿ ಹೇಳ್ತಿದ್ಯಾ ಅಂದಾಗ ನಿನ್ಗೆ ಎಷ್ಟೋ ಗೊತ್ತಿಲ್ದಿರೋ ವಿಷಯಗಳಿದೆ ಕಾವ್ಯ, ನೀನು ಸುಮ್ಮನಿರು ಅಂತ ಶ್ರೇಷ್ಠ ಸುಮ್ಮನಿರ್ಸಿದ್ರೆ ಏನಿದು, ಈ ಮಾತನ್ನು ನಾವು ನಂಬೇಕಾ? ಅಣ್ಣನ ಮಗಳನ್ನ ಅವ್ನು ಸಾಕೋದಾ? ಖಂಡಿತ ಅವನಿಗೆ ಅಂತ ಒಳ್ಳೆ ಬುದ್ಧಿ ಇದೆಯಾ? ನನಗ್ಯಾಕೋ ಅವನಿಗೆ ಅಂತ ಒಳ್ಳೆ ಬುದ್ಧಿ ಇದೆ ಅಂತ ಅನ್ನಿಸ್ತಿಲ್ಲ. ಅಪ್ಪ ಅಮ್ಮನೇ ಸರಿಯಾಗಿ ಮಾತಾಡ್ಸಲ್ಲ ಅವನು, ಇದೆಲ್ಲ ಯಾಕೋ ಕಟ್ಕತೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ ರಘು. ಬೇಕಿದ್ರೆ ಅನುಮಾನ ಇದ್ರೆ ಹೋಗ್ಬಿಟ್ಟು ಹುಡ್ಕೊಂಡು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಿದ್ರೆ ಏನು ಹೋಗ್ಬಿಟ್ಟು ಚೆಕ್ ಮಾಡಿ ಬಗೆಹರಿಸ್ಕೊಳ್ಳೋದು? ಆ ರೀತಿ ಮಾಡಬೇಕು ಅಂದರೆ ಆಲ್ರೆಡಿ ಏನೇನೋ ಆಗೋಗಿದೆ, ನೀನು ಹಣೆ ಬರ ಏನು ಬೇಕಿದ್ರೂ ಮಾಡ್ಕೊ ಹೋಗುವ ಅಂತ ಹೇಳಿ ಅಪ್ಪ ಕೋಪ ಮಾಡ್ಕೊಂಡು ಹೋದ್ರೆ, ಅಪ್ಪ ನಂಗೆ ಇದೇ ಬೇಕಾಗಿತ್ತು, ನೀವು ಹೀಗಿದ್ರೇ ಮದುವೆ ಆಗೋ ತನಕ ಒಳ್ಳೇದು ಅಂತ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ಇಲ್ಲ, ನನ್ಗೆ ಯಾಕೋ ಡೌಟ್ ಬರ್ತದೆ, ನಿನ್ನ ಮಾತನ್ನ ನಂಬೋಕೆ ಸಾಧ್ಯ ಆಗ್ತಿಲ್ಲ. ಅವನು ಅಪ್ಪ ಅಮ್ಮನೇ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅಂಥದ್ರಲ್ಲಿ ಅಣ್ಣನ ಮಗು ಸಾಕೋದ, ಯಾಕೋ ಇದು ಡೌಟ್ ಅಂತ ಹೇಳ್ತಿದ್ರೆ ನೀನು ನಂಬದ್ರೆಷ್ಟು ಬಿಟ್ರೆಷ್ಟು, ಅಪ್ಪನೇ ಸುಮ್ಮನಿದ್ದಾರೆ, ನಿಂದೇನು ಮಾತು ಅಂತ ಹೇಳಿ ಶ್ರೇಷ್ಠ ಹೋಗ್ತಾಳೆ. ನಂತರ ಈ ಕಡೆ ಶ್ರೇಷ್ಠ ಅಮ್ಮ ಕೂಡ ಇಲ್ಲ, ನನಗೂ ಯಾಕೋ ಅವಳ ಮಾತನ್ನ ನಂಬೋಕ್ಕಾಗ್ತಿಲ್ಲ, ಏನೋ ಮುಚ್ಚಿಡ್ತಿದ್ದಾಳೆ ಅಂತ ಫೀಲ್ ಆಗ್ತದೆ.
ಇಲ್ಲ, ನಾವು ತರುಣ್ ಮಗಳ ಬಗ್ಗೆ ಮೊದಲು ವಿಶ್ವನ ತಿಳ್ಕೊಳ್ಳೇಬೇಕು, ಆ ಗುಟ್ಟನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ಹೌದು ಅತ್ತೆ, ಖಂಡಿತ. ನನಗಂತೂ ಅವಳ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ಲ. ಏನೋ ಇದೆ ಇಲ್ಲಿ ವಿಷಯ, ಈ ಒಳ್ಳೆ ಫಿಲಿಮ್ದು ಕಟ್ ಕತೆ ಥರ ಇದೆ, ತಿಳ್ಕೊಳ್ಳೇಬೇಕು ಅಂತ ರಘು ಕೂಡ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಮಹೇಶಾಗೆ ಸುಂದ್ರಿ ಜೊತೆ ಮನೆಗೆ ಬಂದಿದ್ದಾರೆ. ಈಗ ಹೊರಡ್ತಾರೆ, ಬೆಂಗಳೂರಿಗೆ ಬಂದಾಯ್ತಲ್ವಾ ಅಂದಾಗ, ಇಲ್ಲ ಇಲ್ಲ, ಇವತ್ತಿಲ್ಲೇ ಮಲ್ಕೊಂಡ್ಬಿಡ್ತೀನಿ, ವಟಾರಕ್ಕೆ ಹೋಗೋಕ್ಕಾಗೋದಿಲ್ಲ, ಇಷ್ಟು ರಾತ್ರಿಲಿ ಹೋಗೋದಾ ಅಂದಾಗ ಸುಮ್ಮನೆ ಹೋಗ್ತಾರು ಮಹೇಶ ಅಂತ ಹೇಳ್ತಿದ್ದಾರೆ ತಾಂಡವ್. ಅಯ್ಯೋ ಹೇಗಾಗತ್ತೆ ಅಪ್ಪ, ನೀನು ಮಗನ ಮನೆ ಇರೋದ್ರಲ್ಲೇನು ಮೂರು ರೂಮದ ಎಲ್ಲಿ ಬೇಕಿದ್ರೂ ಇರುವಂತಿದ್ದಾರೆ. ಎಷ್ಟು ಚೆನ್ನಾಗಿದೆ ಈ ಮನೆ, ಬಾಡಿಗೆ ಮನೆ, ಇನ್ನು ಸ್ವಂತ ಮನೆ ಹೇಗಿರ್ಬೋದು ಅಂದರೆ ಅಯ್ಯೋ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಅವ್ರ ಸ್ವಂತ ಮನೆ ಅಂತಿದ್ದಾರೆ. ಹೌದಾ, ನನ್ನೂ ಒಮ್ಮೆ ಕರ್ಕೊಂಡೋಗು ತಾಂಡವ್ ಅಂತ ಹೇಳ್ತಿದ್ರೆ ಏನು ಅವನ್ನೇ ಮನೆಯಿಂದ ಆಚೆ ಹಾಕಿದ್ದಾರೆ, ನೀನು ಬೇರೆ ಕರ್ಕೊಂಡು ಹೋಗ್ಬೇಕಾ ಅಂತಿದ್ದಾರೆ. ಫೈನಲಿ ಇಲ್ಲಿ ಹೋಗು ಅಂತ ಹೇಳಿದ್ರು ಕೂಡ ಮಹೇಶ ಅಲ್ಲಿಂದ ಹೋಗೋಕೆ ರೆಡಿನೇ ಇಲ್ಲ. ಫೈನಲಿ ಈ ಕಡೆ ಕಾವ್ಯ ಬಂದು ಶ್ರೇಷ್ಠ ಬಳಿ ಏನು ಮಾತಾಡಿದೆ ಶ್ರೇಷ್ಠ, ಇಷ್ಟೊಂದು ದೊಡ್ಡ ಸುಳ್ಳು ಹೇಳ್ತಾರ ಅಂದಾಗ, ಇಷ್ಟೆಲ್ಲ ಆಗಿದೆ ನಿನ್ನಿಂದ, ನೀನು ಆ ರೀತಿ ಹೇಳಿಲ್ಲ ಅಂದಿದ್ರೆ ಈ ರೀತಿ ಹೇಳೋ ಕರ್ಮನೇ ಬರ್ತಿರ್ಲಿಲ್ಲ ಅಂತಿದ್ದಾರೆ. ಥೂ, ನಿನ್ನ ಬಗ್ಗೆ ಮಾತಾಡೋಕೆ ಅಸಹ್ಯ ಆಗ್ತದೆ ನನ್ನ ಫ್ರೆಂಡ್ ಅನ್ಕೊಳ್ಳೋಕೆ, ಇನ್ನು ನಾನು ಇಲ್ಲಿ ಇರೋದೇ ಇಲ್ಲ, ನಾನು ಬೆಂಗಳೂರಿಗೆ ಹೋಗ್ತಿದ್ದೀನಿ, ನಿನಗೆ ದೊಡ್ಡ ನಮಸ್ಕಾರ ಅಂತ ಹೇಳಿ ಕಾವ್ಯ ಹೊರಟೆ ಬಿಡ್ತಾಳೆ. ಈ ಕಡೆ ಶ್ರೇಷ್ಠ ಎಂಗೇಜ್ಮೆಂಟ್ ಆಗೋದಕ್ಕೆ ಇಂಥ ಸುಳ್ಳು ಹೇಳಿದ್ದೀನಿ, ಮದುವೆ ಆಗೋಷ್ಟರಲ್ಲಿ ಏನು ಬೇಕಿದ್ರೂ ಸುಳ್ಳು ಹೇಳ್ತೀನಿ, ಮದುವೆ ಆಗಬೇಕಷ್ಟೆ, ಅದಕ್ಕೋಸ್ಕರ ನಾನು ಏನು ಮಾಡೋಕ್ಕೂ ಸಿದ್ಧ ಅಂತ ಶ್ರೇಷ್ಠ ಅನ್ಕೋತಿದ್ದಾಳೆ. ನಂತರ ಈ ಕಡೆ ತಾಂಡವ್ ಫೋನ್ ನೋಡ್ತಿದ್ದಾನೆ, ಅವ್ನ ಫೋನ್ ಕಾಣಿಸ್ತಾನೆ ಇಲ್ಲ, ಎಲ್ಲಿ ನನ್ನ ಫೋನ್ ಅಂತ ಹುಡುಕ್ತಿದ್ರೆ ಈ ಕಡೆ ಫೋನ್ ಮಾಡಿದ್ರೆ ಗೊತ್ತಾಗುತ್ತಲ್ಲ ಅಂತಿದ್ದಾಗ ಈ ಕಡೆ ಸುಂದ್ರಿ ಫೋನ್ ಕೊಡು, ಫೋನ್ ಹುಡ್ಕೊಳ್ಳಿ ಅಂತ ಮಹೇಶ್ ಹೇಳ್ತಾರೆ. ತಕ್ಷಣ ಸುಂದ್ರಿ ನಂಬರಿಂದ ತನ್ನ ನಂಬರ್ಗೆ ಕಾಲ್ ಮಾಡಿದ್ರೆ ರಿಂಗ್ ಆಗ್ತದೆ. ಈ ಕಡೆ ಶ್ರೇಷ್ಠ ಬಳಿ ಫೋನ್ ಇದೆ. ಯಾವಾಗಪ್ಪ ಶ್ರೇಷ್ಠ ಬಳಿ ಬಂತು? ಆಗ ಸ್ಟೇಜಿಂದ ಹೋಗ್ಬೇಕಾದ್ರೆ ಶ್ರೇಷ್ಠ ತನ್ನ ಕೈಯಲ್ಲಿ ಮೊಬೈಲ್ ಈ ರೀತಿ ಅನ್ಕೊಂಡ್ಲು, ಆಗಲೇ ಎಗರಿಸಿದಾಳೆ ಅಂತ ಅನ್ಸುತ್ತೆ. ಫೈನಲಿ ಶ್ರೇಷ್ಠ ಕಾಲ್ ರಿಸೀವ್ ಮಾಡ್ತಾಳೆ. ಹೇಳು ತಾಂಡವ್ ಅಂತ. ಏನಿದು ನನ್ನ ಫೋನ್ ನಿನ್ನ ಹತ್ರ ಹೇಗೆ ಅಂದಾಗ ನೀನು ಇಲ್ಲೇ ಬಿಟ್ಟು ಹೋಗಿದ್ದೆ ತಾಂಡವ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಹೇಶ್ ಸುಂದ್ರಿ ನೋಡಿದ್ರ ಅಂತ ಅನ್ಕೋತಿದ್ದಾರೆ. ಈ ಕಡೆ ತಾಂಡವ್ ನೀನು ಹೇಳಿದ್ರೆ ನಾನು ಬಂದು ವಾಪಸ್ ತೊಗೊಂಡು ಹೋಗ್ತಿದ್ದೆ ಅಲ್ವಾ ಶ್ರೇಷ್ಠ ಅಂದಾಗ, ನನಗೂ ಕೂಡ ಗೊತ್ತಿರಲಿಲ್ಲ ತಾಂಡವ್, ಈಗಲೇ ಗೊತ್ತಾಗಿದ್ದು ಅಂತ ಹೇಳ್ತಿದ್ದಾಳೆ. ನಾಳೆ ಆಫೀಸಿಗೆ ಬರ್ತೀನಲ್ವಾ, ಕೊಡ್ತೀನಿ ಬಿಡು ಅಂತ ಹೇಳ್ತಾಳೆ. ಫೈನಲಿ ಈಗಲೂ ಕೂಡ ತಾಂಡವ್ಗೆ ಫೋನ್ ಸಿಗಲಿಲ್ಲ, ತನ್ನ ಮಗಳ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಲಿಲ್ಲ. ನಿಶ್ಚಿತಾರ್ಥ ಆದಮೇಲಾದರೂ ವಿಶ್ವ ಹೇಳ್ತಾಳೆ ಅಂತ ಅಂದ್ಕೊಂಡ್ರೆ ಶ್ರೇಷ್ಠ ಆಗಲೂ ಕೂಡ ವಿಶ್ವ ಮುಚ್ಚಿಡಬೇಕು ಅಂತ ಫೋನನ್ನು ಎಗರಿಸಿದಾಳೆ. ಈ ಕಡೆ ಫೋನನ್ನು ಇಟ್ಕೊಂಡು ನೋಡ್ತಾ ಇರು, ಈ ಫೋನಿಂದ ನಾಳೆ ದೊಡ್ಡ ಧಮಾಕನೇ ನಡೆಯತ್ತೆ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ದೊಡ್ಡ ಧಮಾಕ ಏನಪ್ಪ ಅಂಥದ್ದೆಂಥ ಭೂಕಂಪ ಸಂಭವಿಸ್ಬಿಡತ್ತೆ. ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.